ಕಲ್ಮಶ ನಮ್ಮ ದೇಹದಲ್ಲಿ ಹೇಗಾಗಿರುತ್ತೋ ಅದೇ ತರ ಆಟೋ ಇಮ್ಯೂನ್ ಡಿಸಾರ್ಡರ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಇಷ್ಟೊಂದು ಹೆಚ್ಚಾಗ್ತಾ ಇರುವಂತದ್ದು. ಆತಂಕದಲ್ಲಿ, ಭಯದಲ್ಲಿ ಜೀವನ ಮಾಡ್ತಿದ್ವಿ. ಆ ಮಾತ್ರೆಗಳು ತಗೊಂಡಾಗ ಜೀವನ ಏನು ಇರೋದೇ ಇಲ್ಲ, ಲೈಫೇ ಇಲ್ಲ ಅಂತ ಹೇಳ್ಬೋದು. ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾ ಶೇಖರ್. ಸೊ ನಾವು 20 ವರ್ಷದಿಂದ ಹೇಳ್ತಾನೆ ಇದೀವಿ ಅಲ್ವಾ, ಎಲ್ಲದಕ್ಕೂ ಕಾರಣ ನಮ್ಮ ಮನಸ್ಸು. 95% ಡಿಸೀಸ್ ಬರೋದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಇಂದ ಅಂತ. ಆದ್ರೆ ಈಗ ಎಲ್ಲ ನೀವು ನೋಡ್ತಿರ್ತೀರಿ ಯೂಟ್ಯೂಬ್ ಅಲ್ಲಿ ಎಲ್ಲ, ಇವಾಗ ಡಾಕ್ಟರ್ಸ್ ಕೂಡ ಹೇಳ್ತಾರೆ, ನಿಮ್ಗೆ ಸಜೆಸ್ಟ್ ಮಾಡ್ತಾರೆ, ಅದು ನಿಮ್ ಮೈಂಡ್ ಅಲ್ಲಿ ಇರೋದು, ನೀವು ಅದನ್ನ ತೆಗ್ದಾಕ್ಬಿಡಿ ಅಂತೆಲ್ಲ ಸಜೆಷನ್ ಕೇಳಿರ್ಬೋದು. ಆಮೇಲೆ ಅವರು ಕೂಡ ಈಗ ಪ್ರಾಣಾಯಾಮ, mudra ಮಾಡಿ, ಮೆಡಿಟೇಷನ್ ಮಾಡಿ ನಿಮಗೆ ಒಳ್ಳೇದು ಅಂತ ಹೇಳ್ತಾರೆ. ಯಾಕೆ? ಇದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಎಲ್ಲದು ಪ್ರಿಂಟ್ ಆಗ್ತಾ ಇರುತ್ತೆ. ನೆಗೆಟಿವ್ ಥಾಟ್ಸ್ ಅನ್ನ ಹೆಚ್ಚು ಜಾಸ್ತಿ ಆದಾಗ ಏನಾಗುತ್ತೆ ನಿಮ್ಗದು ಕಲ್ಮಶ ನಮ್ಮ ದೇಹದಲ್ಲಿ ಹೇಗಾಗಿರುತ್ತೆ ಅದೇ ತರ ನಿಮ್ಮ ಮನಸ್ಸಲ್ಲಿ ಆಗಿರುತ್ತೆ. ಸೊ ಆಗ ಅದರಿಂದ ನೀವು ಹೊರಗಡೆ ಬರ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಯಾಕಂದ್ರೆ ಆಂಗ್ಸೈಟಿ ಫಸ್ಟ್ ನಿದ್ರಾಹೀನತೆ ಕಾಣಿಸ್ಕೊಳ್ಳುತ್ತೆ. ಸೊ ನಿದ್ದೆ ಡಿಸ್ಟರ್ಬ್ ಆಗತ್ತೆ, ಡೇ ಇಡೀ ನೀವೇನೋ ಡಿಪ್ರೆಸ್ಡ್ ಆಗಿರ್ತೀರಿ, ಬೋರ್ ಆಗತ್ತೆ ಅಂತ ಹೇಳ್ತೀರಿ. ಸೊ ಹ್ಯಾಪಿನೆಸ್ ಅನ್ನೋದು ಇರೋದೇ ಇಲ್ಲ. ಸೊ ಅದೇ ಇಲ್ಲ ಅಂದ್ಮೇಲೆ ನಿಮ್ಗೆ ಏನಿರುತ್ತಲ್ಲ ಲೈಫಲ್ಲಿ. ಎಷ್ಟೋ ಜನ ಈವನ್ ಚಿಕ್ಕ ಮಕ್ಕಳು 6-7ನೇ ಕ್ಲಾಸಿಗೆ OCD problem. So ಕೈ ತೊಳಿತಾನೆ ಇರ್ತಾರೆ ಅಥವಾ ಇನ್ನೇನೋ ಮಾಡ್ತಾನೆ ಇರ್ತಾರೆ, ಯಾವ ಹೇಳಿದ ಮಾತು ಕೇಳೋದಿಲ್ಲ, ಸ್ಕೂಲಿಗೆ ಹೋಗೋದಿಲ್ಲ. ಸೊ ಇನ್ನು ಸ್ವಲ್ಪ ಸ್ವಲ್ಪ ಏಜ್ ಆದಂಗು 10th PUC ಬಂದ ನಂತರ ಅಂತ ಅವ್ರನ್ನ ಹಿಡಿಲಿಕ್ಕೇನೆ ಕಷ್ಟ. ಹೈಪರ್ ಆಕ್ಟಿವ್ ಚೈಲ್ಡ್ ಅಂತ ಹೇಳ್ತಾರೆ. ಸೊ ನೀವು ಅದನ್ನ ಸರಿ ಮಾಡ್ಲಿಕ್ಕೆ ನಿಮಗೆ ಗೊತ್ತಿರ್ಬೇಕು. ಇನ್ನು ಏಜ್ ಆದ ನಂತರ 30 ವರ್ಷ, 35 ವರ್ಷ ಆಗ ಕೂಡ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಡಿಪ್ರೆಷನ್ಗೆ ಹೋಗ್ತಾರೆ. ಏಜ್ ಆದ ನಂತರ ಹೇಗೂ ಹೋಗೇ ಹೋಗ್ತಾರೆ. ಸೊ ನ್ಯಾಚುರಲ್ ಆಗಿ ನೀವು ಇದನ್ನ ಸರಿ ಮಾಡ್ಕೋಬೇಕು ಅಂದ್ರೆ ಎಷ್ಟು ವಂಡರ್ಫುಲ್ ಟೆಕ್ನಿಕ್ ಇದೆ ಗೊತ್ತಾ? ಸೊ ಹಿಂದೆ ಏನ್ ಮಾಡ್ತಿದ್ರು ಹೇಳಿ? ಸಂಧ್ಯಾ ವಂದನೆ ಮಾಡ್ತಿದ್ರು, ಮಕ್ಕಳೆಲ್ಲ ಭಜನೆ ಮಾಡ್ತಿದ್ರು. ಸೊ ಬೋರ್ ಅನ್ನೋ ವರ್ಡೇ ಇರ್ತಾ ಇರ್ಲಿಲ್ಲ, ಅಷ್ಟು ಚೆನ್ನಾಗಿ ಎಂಗೇಜ್ ಆಗ್ತಿದ್ರು. ಆ ಒಂದು ಸಂತೃಪ್ತಿ ಅನ್ನೋದು ಅಷ್ಟು ಇರ್ತಿತ್ತು, ಆಸೆ ಆಕಾಂಕ್ಷೆಗಳು ಕಡಿಮೆ ಇರ್ತಾ ಇತ್ತು. ಈಗ ಅದ್ ಯಾವುದೂ ಇಲ್ಲ. ಸ್ಟ್ರೆಸ್ ಅಲ್ಲಿ, ಆತಂಕದಲ್ಲಿ, ಭಯದಲ್ಲಿ ಜೀವನ ಮಾಡ್ತಿದೀವಿ. ಮುಂದೆ ಅದ್ ಬೇಕು ಇದು ಬೇಕು, ಆಸೆಗಳು ಹೆಚ್ಚಾಗ್ತಾ ಇದೆ. ಸೊ ನ್ಯಾಚುರಲ್ ಆಗಿ ನಿಮ್ಗೆ ಇರ್ಲಿಕ್ಕೇನೆ ಸಾಧ್ಯ ಆಗ್ತಿಲ್ಲ. ನೀವು ಹೇಳೋದೊಂದು ಮಾಡೋದೊಂದು, ನಿಮ್ಮ ಬಿಹೇವಿಯರ್ ಅಲ್ಲೇ ಚೇಂಜಸ್ ಈ ತರ ಮಾಡಿದಾಗ ಸೆಲ್ಗಳಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಆಟೋ ಇಮ್ಯೂನ್ ಡಿಸಾರ್ಡರ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಇಷ್ಟೊಂದು ಹೆಚ್ಚಾಗ್ತಾ ಇರುವಂತದ್ದು ಎಲ್ಲದಕ್ಕೂ ಕಾರಣ ನಿಮ್ಮ ಮನಸ್ಸು. ನಿಮ್ಗೆ ಇವತ್ತು ಒಂದು ವಂಡರ್ಫುಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಸೊ ಅದರಲ್ಲಿ ಎಷ್ಟು ಚೆನ್ನಾಗಿ ನೀವು ಮೈಂಡ್ ನ ಕಾಮ್ ಮಾಡ್ಕೋಬಹುದು ಅಂದ್ರೆ, ಜಸ್ಟ್ ಒಂದು ಬ್ರೀದಿಂಗ್ ಟೆಕ್ನಿಕ್, ಮೈಂಡ್ ಸ್ಟ್ರೆಂಥನಿಂಗ್ ಆಗ್ಲಿಕ್ಕೆ ಅಂತ ಇರುವಂತದ್ದು. ತುಂಬಾ ಸಿಂಪಲ್ ಆಗಿ ರೇಚಕ ಪ್ರಾಣಾಯಾಮದಲ್ಲಿ ಇದು ಸಿಗುತ್ತೆ ನಿಮ್ಗೆ. ಸೊ ನೀವು ಡೀಪ್ ಆಗಿ ಉಸಿರು ತಗೋಬೇಕು ಅಂತ, ಎಷ್ಟು ಡೀಪ್ ಆಗುತ್ತೆ ಅಷ್ಟೇ ಡೀಪ್ ಆಗಿ ಉಸಿರನ್ನ ವಾಪಸ್ ಬಿಡ್ಬೇಕು. ಬಿಟ್ಟಾದ ನಂತರ ಹೋಲ್ಡ್ ಅಂದ್ರೆ ರೇಚಕ ಅಂದ್ರೆ ಹೋಲ್ಡ್ ಮಾಡೋದು ಆಫ್ಟರ್ ಎಕ್ಸಲೇಷನ್. ಉಸಿರು ಬಿಟ್ಟಾದ ನಂತರ ಸುಮ್ಮನೆ ಕೂತ್ಕೋಬೇಕು, ಉಸಿರು ಕಟ್ಕೊಂಡು ಕೂತ್ಕೋಬೇಕು, ಅಲ್ಲಿ ಉಸಿರಾಟ ಇಲ್ಲ.
ನಿಮಗೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟು. ಮತ್ತೆ ಕಂಪ್ಲೀಟ್ ರಿಲ್ಯಾಕ್ಸ್ ಮಾಡ್ಕೊಂಡು ಮತ್ತೆ ನೀವು ಉಸಿರು ತಗೊಳ್ಳೋದು, ಬಿಡೋದು, ಬಿಟ್ಟಾದ ನಂತರ ಹೋಲ್ಡ್ ಮಾಡೋದು. ಇಷ್ಟನ್ನ ನೀವು ಒಂದು ಬೆಳಿಗ್ಗೆ ಮತ್ತು ಸಾಯಂಕಾಲ 2 ಸಲ ಮಾಡಿದ್ರು ಕೂಡ ಆಟೋಮೆಟಿಕ್ ಆಗಿ ನಿಮ್ಮ ಮೈಂಡ್ ಸ್ಟ್ರೆಂಥನಿಂಗ್ ಆಗ್ತಾ ಹೋಗುತ್ತೆ. ನಿಮ್ಗೆ ಗೊತ್ತಾಗುತ್ತೆ, ನೀವು ಆತರ ಜಸ್ಟ್ ಸುಮ್ಮನೆ ಕೂತಾಗ್ಲೇ ನಿಮ್ಗೆ ಎಷ್ಟೋ ಒಳ್ಳೆ ಥಾಟ್ಸ್ ಬರುತ್ತೆ. ನಿಮ್ಮ ಬಗ್ಗೆ ನಿಮ್ಗೆ ಅರಿವಿರ್ಬೇಕು, ಆ ಕಾನ್ಶಿಯಸ್ನೆಸ್ ಇರ್ಬೇಕು. ಆಗ ಡಿಪ್ರೆಷನ್ ಇಂದ ಕಂಪ್ಲೀಟ್ ಆಗಿ ಹೊರಗಡೆ ಬರ್ಬೋದು. ಮಾತ್ರೆಗಳಿಗೆ ಅಡಿಕ್ಟ್ ಆಗ್ಬಾರ್ದು. ಎಷ್ಟೋ ಜನ ಡಿಪ್ರೆಷನ್ ಪೇಷಂಟ್ ನೋಡ್ತೀನಿ, ಎಷ್ಟೊಂದು ಕಡೆ ಹೋಗ್ತಾರೆ, ಎಲ್ಲೆಲ್ಲೋ ಅಲ್ದಾಡ್ತಾರೆ. ಆ ಮಾತ್ರೆಗಳು ತಗೊಂಡಾಗ ಬ್ರೈನ್ ಸೆಲ್ ಅನ್ನ ಅದು ಸಾಯಿಸುತ್ತೆ. ಸೊ ಮಂಕ್ ಆಗ್ತಾರೆ, ಮೆಮೊರಿ ಲಾಸ್ ಆಗುತ್ತೆ, ಒಂದ್ ಕಡೆ ಕೂತಿರ್ತಾರೆ, ಏನು ಉಪಯೋಗ ಆಯ್ತು? ಇಲ್ಲ, ನೀವು ಮಾತ್ರೆಗಳಿಗೆ ಅಡಿಕ್ಟ್ ಆದ್ರೆ ನಿಮಗೆ ಬಾಡಿ ಎಲ್ಲ ಶಿವರಿಂಗು, ನಿಶಕ್ತಿ, ಜೀವನ ಏನು ಇರೋದೇ ಇಲ್ಲ, ಲೈಫೇ ಇಲ್ಲ ಅಂತ ಹೇಳ್ಬೋದು. ಸೊ ಅದಕ್ಕೆ ಹೋಗ್ಬೇಡಿ. ನ್ಯಾಚುರಲ್ ಟ್ರೀಟ್ಮೆಂಟ್ ಅಲ್ಲಿ ಬೇಕಾದಷ್ಟು ದಾರಿ ಇದೆ. ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಪವರ್ ನ ಹೆಚ್ಚು ಮಾಡ್ಕೊಳ್ಳಿ, ಆಗ ಇದು ಯಾವ ಕಾಯಿಲೆ ಬರೋದಿಲ್ಲ. ಬಂದಾದ ನಂತರ ಕೂಡ ಇದನ್ನ ಸರಿ ಮಾಡ್ಕೋಬಹುದು. ಮುದ್ರಾಗಳಲ್ಲಿ ಧ್ಯಾನ ಮುದ್ರ, ಎರಡು ಕೈಗಳಲ್ಲಿ ಚಿನ್ಮುದ್ರ ಹಾಕ್ಬೇಕು. ತೋರ್ ಬೆರಳು ಮತ್ತೆ ಹೆಬ್ಬೆರಳಿನ ತುದಿಗಳನ್ನ ಜೋಡಿಸಿ ಇಟ್ಕೊಳ್ಳುವಂಥದ್ದು. ಹೀಗೆ ಇಟ್ಟಾದ ನಂತರ ಒಂದು ಕೈ ಮೇಲೆ ಒಂದು ಕೈನ ಇಟ್ಕೊಳ್ಳೋದು. ನೀವು ಬೇಕಾದಷ್ಟು ಫೋಟೋಸ್ ಅಲ್ಲಿ, ವಿಗ್ರಹಗಳಲ್ಲಿ ನೋಡ್ಬೋದು. ಜ್ಞಾನ ಮುದ್ರ ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇಲ್ಲಿ ನಿಮ್ಗೆ ಪ್ರೆಷರ್ ಪಾಯಿಂಟ್ಸ್ ಜಾಸ್ತಿ ಇರೋದ್ರಿಂದ ಹೀಗಿಟ್ಟು ಒಂದು ಕೈ ಮೇಲೆ ಒಂದು ಕೈ ಇಟ್ಟು ಕೂತ್ಕೋಬೇಕು. ಸುಮ್ಮನೆ ಕೂತ್ಕೋಬೇಕು. ಯಾವ ಥಾಟ್ ಬಂದ್ರೂ ಬರ್ಲಿ, ನೀವು ಬಿಟ್ಟು ಕೂತ್ಕೊಳ್ಳಿ. ಸೊ ನಿಮ್ಗೆ ಗೊತ್ತಾಗತ್ತೆ ಒಂದೊಂದು ದಿನದಿಂದ ಹೇಗೆ ಚೇಂಜಸ್ ಆಗುತ್ತೆ ಅಂತ. ಹಾಗೇನೆ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ಇದಕ್ಕೆ ವಂಡರ್ಫುಲ್ ಆನ್ಸರ್ ಅಂತ ಹೇಳ್ಬೋದು, ಉತ್ತರ. ಅಂದ್ರೆ ನೀವು ಅದರಿಂದ ಆ ಮೊಮೆಂಟೇ ನೀವು ಹೊರಗಡೆ ಬರೋದು ನಿಮ್ಗೆ ಗೊತ್ತಾಗುತ್ತೆ. ಅಷ್ಟು ರಿಲ್ಯಾಕ್ಸ್ ಸಿಗುವಂಥದ್ದು, ನಮ್ಗೊಂದು ಪ್ರೊಟೆಕ್ಷನ್ ಸಿಗುವಂಥದ್ದು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ.